ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಹಿರಿಯರು ಸದಾಕಾಲ ಒಂದು ಮಾತನ್ನು ಹೇಳ್ತಿರ್ತಾರೆ, ದೇವರು ಎಲ್ಲವನ್ನೂ ಕೊಡ್ತಾನಂತೆ, ಸಂಪತ್ತು, ಅಧಿಕಾರ, ಐಷಾರಾಮಿ ಜೀವನ ಎಲ್ಲವನ್ನೂ ಕೊಡ್ತಾನೆ. ಹಾಗೆ ಆತ ನೋಡ್ತಾ ಇರ್ತಾನಂತೆ, ನಾನು ಕೊಟ್ಟಂತ ಸಂಪತ್ತು ಅಧಿಕಾರವನ್ನ ಮನುಷ್ಯ ಯಾವ ರೀತಿಯಾಗಿ ಬಳಸಿಕೊಳ್ತಾನೆ ಅಂತ. ಆ ಮನುಷ್ಯ ಸರಿಯಾದ ರೀತಿಯಲ್ಲಿ ಬಳಸಿಕೊಂಡ್ರೆ ದೇವರು ಆತನ ಸುದ್ದಿಗೆ ಬರೋದಿಲ್ವಂತೆ. ಅದರ ಬದಲಾಗಿ ಆ ದೇವರು ಕೊಟ್ಟಂತ ಸಂಪತ್ತು ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡ್ರೆ ಅಥವಾ ಅಡ್ಡದಾರಿಯನ್ನ ಹಿಡಿದು ಬಿಟ್ರೆ ಕೊಟ್ಟಿದ್ದೆಲ್ಲವನ್ನು ಕೂಡ ಭಗವಂತ ನಿಧಾನಕ್ಕೆ ಕಿತ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾನಂತೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ HD revanna ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಆ ಕುಟುಂಬಕ್ಕೆ ಸಿಕ್ಕಂತ ಗೌರವ, ಅಭಿಮಾನ, ಪ್ರೀತಿ, ಅಧಿಕಾರ ಎಲ್ಲವೂ ಯಾವ ರೀತಿಯಾಗಿ ಇತ್ತು ಅಂತ. ಆದರೆ ಓರ್ವ ಮೊಮ್ಮಗ ಎಲ್ಲವನ್ನು ಕೂಡ ಸರ್ವನಾಶ ಮಾಡಿಬಿಟ್ಟ. ಇವತ್ತು ಜೆ ಡಿ ಎಸ್ಗೆ ಅಸ್ತಿತ್ವದ ಪ್ರಶ್ನೆ ಕಾಡುವಂತಾಗಿದೆ. Prajwal revanna ಭವಿಷ್ಯ ಅಂತೂ ಫಿನಿಶ್ ಆಗಿದೆ. ರೇವಣ್ಣ ಭವಿಷ್ಯವೂ ಕೂಡ ಕ್ವಶನ್ ಮಾರ್ಕ್ನಲ್ಲಿದೆ. ಒಟ್ಟಾರೆಯಾಗಿ ಜೆ ಡಿ ಎಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಒಂದು ಕಡೆ HD revanna ಬಂಧನ ಆಗ್ತಾ ಇದ್ದ ಹಾಗೆ ಈ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಸಾಕಷ್ಟು ಸುದ್ದಿವಾಹಿನಿಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ಇಷ್ಟೆಲ್ಲ ಪ್ರಕ್ರಿಯೆಗಳ ನಡುವೆ ಗಮನ ಸೆಳೆದಂತ ವಿಚಾರವೇ ಇದು. ಅಂದ್ರೆ ಜೆ ಡಿ ಎಸ್ನ ಭವಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆಯೇ ದೇವರು ಎಲ್ಲವನ್ನೂ ಕೂಡ ಕೊಟ್ಟು ಹೇಗೆ ನಿಧಾನಕ್ಕೊಂದೊಂದಾಗಿ ಕಿತ್ಕೊಳ್ತಾನೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗೆ ಮುಂದಿನ ಒಂದಷ್ಟು ಸಂಗತಿಯನ್ನು ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗಬೇಕು. ರೇವಣ್ಣ ಅರೆಸ್ಟ್ ಆಗಿದೆ, ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ಮೆಡಿಕಲ್ ಚೆಕಪ್ ಇವತ್ತು ರಾತ್ರಿ ಪೂರ್ತಿ ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆ, ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಅದಾದ ನಂತರ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಗ ಅಥವಾ ನ್ಯಾಯಾಂಗ ಬಂಧನ ಅಂದ್ರೆ ಜೈಲ, ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಅದೆಲ್ಲವನ್ನು ಕೂಡ ಪಕ್ಕಕ್ಕೆ ಇಡೋಣ. ಇದರ ನಡುವೆ ಮತ್ತೊಂದು ಸಂಗತಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಜೊತೆಗೆ ಜನಾಕ್ರೋಶವೂ ಕೂಡ ವ್ಯಕ್ತವಾಗ್ತಾ ಇದೆ. ಎಚ್ ಡಿ ರೇವಣ್ಣನವರಿಗೆ ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಗೊತ್ತಿತ್ತು. ಒಂದು ನಿರೀಕ್ಷಣಾ ಜಾಮೀನು ಸಿಗಬಹುದು, ಅಪ್ಪಿತಪ್ಪಿ ಸಿಕ್ಕಿಲ್ಲ ಅಂತಾದ್ರೆ ನಾನು ಯಾವ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಆಗಬಹುದು ಅಂತ. ಸ್ವತಃ ರೇವಣ್ಣನವರೇ ಎಸ್ ಐ ಟಿ ಅಧಿಕಾರಿಗಳ ಕಚೇರಿಗೆ ಬಂದೇನಾದರೂ ಶರಣಾಗಿದ್ರೆ ಈ ಪರಿಯಾದಂಥ ಮುಜುಗರ ಇನ್ನೊಂದು ಮಗದೊಂದು ಆಗ್ತಾ ಇರ್ಲಿಲ್ವೇನೋ. ಆದರೆ ಇವತ್ತು ನಡೆದಂತ ಘಟನೆ ಅಥವಾ ಏನೆಲ್ಲ ಆಯ್ತು ಅನ್ನೋದು ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಸ್ವತಃ ಎಸ್ ಐ ಟಿ ಅಧಿಕಾರಿಗಳು ದೇವೇಗೌಡರ ಮನೆಯ ಮುಂದೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದೇವೇಗೌಡರು ತಮ್ಮ ರಾಜಕೀಯ ಬದುಕಿನುದ್ದಕ್ಕೂ ಕೂಡ ಒಂದೇ ಒಂದು ಕಪ್ಪು ಚುಕ್ಕೆ, ಬ್ಲಾಕ್ ಮಾರ್ಕ್ ಇಲ್ಲದಂತೆ ರಾಜಕೀಯ ಬದುಕನ್ನ ಸಾಗಿಸಿದಂಥವರು. ಇನ್ನೊಬ್ಬರು ಬೆರಳು ಮಾಡಿ ತೋರಿಸದ ರೀತಿಯಲ್ಲಿ ತಮ್ಮ ವೈಯಕ್ತಿಕ ಜೀವನವನ್ನ ಇಟ್ಕೊಂಡಂಥವರು ದೇವೇಗೌಡರು. ಇಲ್ಲಿಯವರೆಗೆ ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಆಕ್ಷೇಪ, ಆಕ್ರೋಶ ಅಂತದ್ ಯಾವುದೂ ಕೂಡ ಇಲ್ಲ.
ರೇವಣ್ಣನವರು ಅರೆಸ್ಟ್ ಆಗುವಂತಹ ಸಂದರ್ಭದಲ್ಲಿ ಇಷ್ಟು ನೀಟಾಗಿ ಬದುಕನ್ನ ಸಾಗಿಸಿದಂತ ದೇವೇಗೌಡರ ಮನೆಯಲ್ಲಿ ಇದ್ದಿದ್ ಯಾಕೆ ಅನ್ನೋದೇ ಇದೀಗ ಜನಾಕ್ರೋಶಕ್ಕೆ ಕಾರಣವಾದಂತ ವಿಚಾರ. ರೇವಣ್ಣನವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು ನಾನು ಅರೆಸ್ಟ್ ಆಗ್ತೀನಿ ಅಂತ. ಇಲ್ಲ ಅವರ ಮನೆಯಲ್ಲಿ ಇರಬೇಕಾಗಿತ್ತು, ಅಥವಾ ಎಸ್ ಐ ಟಿ ಅಧಿಕಾರಿಗಳ ಕಚ್ ಅಂದ್ರೆ ಮುಂದೆ ಅವರೇ ಹಾಜರಾಗಬೇಕಿತ್ತು, ಕಚೇರಿಗೆ ಬರಬೇಕಿತ್ತು, ಅಥವಾ ಇನ್ನೆಲ್ಲಾದರೂ ಇರಬೇಕಿತ್ತು ರೇವಣ್ಣ, ಯಾವುದೋ ಖಾಸಗಿ ಹೋಟೆಲಲ್ಲೋ ಇನ್ನೆಲ್ಲಾದರೂ ಇರಬೇಕಿತ್ತು. ಆ ಸಂದರ್ಭದಲ್ಲಿ ದೇವೇಗೌಡರ ಮನೆಯಲ್ಲಿ ಇದ್ದಿದ್ದು ಯಾಕೆ ಎನ್ನುವಂತ ಚರ್ಚೆ. ಯಾಕೆ ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಆ ಸಂದರ್ಭ ಸುದ್ದಿ ಆಯ್ತು, ಆ ದೃಶ್ಯ ಪ್ರಸಾರ ಆಯ್ತು. ಆ ದೃಶ್ಯ ದೇವೇಗೌಡರಿಗೆ ಒಂದು ರೀತಿಯಲ್ಲಿ ಮುಜುಗರವನ್ನ ತರಿಸುವ ರೀತಿಯಲ್ಲಿತ್ತು. ಕಾರಣ ಏನಪ್ಪಾ ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ದೇವೇಗೌಡರ ಮನೆ ಮುಂದೆ ಬಂದರೂ ಕೂಡ ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳಿಗೆ ಡೋರ್ ಓಪನ್ ಆಗ್ಲಿಲ್ಲ. ಮಾಜಿ ಪ್ರಧಾನಮಂತ್ರಿಗಳ ಮನೆ ಮುಂದೆ ಎಸ್ ಐ ಟಿ ಅಧಿಕಾರಿಗಳು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕಾದ್ರು ಎನ್ನುವಂತ ವಿಚಾರವೇ ರಾಷ್ಟ್ರೀಯ ವಾಹಿನಿಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆಯಿತು, ಅಥವಾ ಆ ವಿಚಾರವೇ ಅತಿ ಹೆಚ್ಚಾಗಿ ಹೈಲೈಟ್ ಆಗಿದ್ದು. ಮಾಜಿ ಪ್ರಧಾನಮಂತ್ರಿಗಳು ಅವರ ಮನೆ ಮುಂದೆ ಎಸ್ ಐ ಟಿ ಅಧಿಕಾರಿಗಳು ಅಷ್ಟೊತ್ತು ಕಾಯ್ತಾ ಕುತ್ಕೊಳ್ಳೋದಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಯಾಕಂದ್ರೆ ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಇದ್ದಂಥವ್ರು ದೇವೇಗೌಡರು. ಹಾಗೆ ರೇವಣ್ಣನವರು ಕೂಡ ಮಾಜಿ ಸಚಿವರಾಗಿ, ಶಾಸಕರಾಗಿ ಎಲ್ಲಾ ರೀತಿಯಾದಂತಹ ಅಧಿಕಾರವನ್ನ ಅನುಭವಿಸಿದಂಥವ್ರು, ಈಗಲೂ ಕೂಡ ಅನುಭವಿಸ್ತಾ ಇರುವಂಥವ್ರು, ಜೊತೆಗೆ ಕಾನೂನನ್ನ ರೂಪಿಸುವಂತ ಹುದ್ದೆಯಲ್ಲಿ ಇರುವಂಥವ್ರು. ಅಂಥವರು ಕಾನೂನಿಗೆ ಸರಿಯಾದ ರೀತಿಯಲ್ಲಿ ತಲೆಬಾಗಬೇಕಾಗಿತ್ತು. ಆದರೆ ದೇವೇಗೌಡರ ಮನೆಯೊಳಗಡೆ ಅಡಗಿ ಕುಳಿತುಕೊಂಡು ಇಪ್ಪತ್ತೈದು ನಿಮಿಷಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳನ್ನ ವೆಯ್ಟ್ ಮಾಡಿಸಿ ಬಿಟ್ರು. ಅದೊಂದು ಪ್ರಸಂಗ ಇತ್ತಲ್ಲ, ಅಥವಾ ಅದೊಂದು ಸಂದರ್ಭ ಇತ್ತಲ್ಲ, ಅದೊಂದು ರೀತಿಯಲ್ಲಿ ದೇವೇಗೌಡರಿಗೆ ಮುಜುಗರವನ್ನ ತರಿಸಿಬಿಡ್ತು. ಯಾಕಂದ್ರೆ ನಿರಂತರವಾಗಿ ಪ್ರಸಾರವಾದಂಥ ಸುದ್ದಿಯೇ ಅದು. ಮಾಜಿ ಪ್ರಧಾನಮಂತ್ರಿಗಳು, ಆದ್ರೆ ಅವರ ಮನೆಯ ಬಾಗಿಲು ಎಸ್ ಐ ಟಿ ಅಧಿಕಾರಿಗಳಿಗೆ ಓಪನ್ ಆಗಲಿಲ್ಲ. ಇಪ್ಪತ್ತ ಐದು ನಿಮಿಷಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳಿಗೆ ಕಾಯಿಸ್ತಾ ಇದ್ದಾರೆ. ರೇವಣ್ಣನವರು ಬಚ್ಚಿಟ್ಕೊಂಡಿದ್ದಾರೆ, ಅಡಗಿ ಕುಳಿತುಕೊಂಡಿದ್ದಾರೆ, ಅಪ್ಪನ ಹಿಂದೆ ಅಡಗಿ ಕುತ್ಕೊಂಡು ಬಿಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಸುದ್ದಿ ಪ್ರಸಾರ ಆಯಿತು. ಈ ಮೂಲಕ ಮಾಜಿ ಪ್ರಧಾನಮಂತ್ರಿಗಳಾಗಿರುವಂತಹ ದೇವೇಗೌಡರು ಯಾವತ್ತೂ ಕೂಡ ಇನ್ನೊಬ್ರು ಬೆರಳು ಮಾಡಿ ತೋರಿಸುವ ರೀತಿಯಲ್ಲಿ ನಡೆದುಕೊಂಡಂಥವರಲ್ಲ. ಆದರೆ ಇವತ್ತು ಪದೇ ಪದೇ ಅವರ ಹೆಸರು ಹೆಚ್ಚಾಗಿ ಪ್ರಸ್ತಾಪ ಆಯಿತು. ಈ ಕಾರಣಕ್ಕಾಗಿ ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅಪ್ಪ ಮಗ ಏನೋ ತಪ್ಪು ಮಾಡಿಬಿಟ್ಟಿದ್ದೀರಿ ಅಂದ್ರೆ ರೇವಣ್ಣ, prajwal revanna ಒಂದಷ್ಟು ಎಡವಟ್ಟು ತಪ್ಪು ಎಲ್ಲವನ್ನೂ ಮಾಡ್ಕೊಂಡು ಬಿಟ್ಟಿದ್ರಿ. prajwal revanna ಬಗ್ಗೆ ಬಿಡಿ, ಮಾತಾಡೋದಕ್ಕೆ ಸಾಧ್ಯ ಆಗದ್ರೆ ಅತ್ಯಂತ ನೀಚ ಕೃತ್ಯ, ದೇಶವೇ ಕಂಡರಿದಂತ ನೀಚ ಕೃತ್ಯ. ಆ ಮನುಷ್ಯನ ಹೆಸರು ಕೂಡ ಹೇಳಬಾರ್ದು ನಾವು ಈ ಸಂದರ್ಭದಲ್ಲಿ. ಅಂಥದ್ದೊಂದು ಕೆಲಸವನ್ನ ಮಾಡ್ಕೊಂಡಿದ್ದೀರಿ. ಆದ್ರೆ ದೇವೇಗೌಡರ ವಿಚಾರವನ್ನು ಎಳೆತಂದಿದ್ದು ಯಾಕೆ? ದೇವೇಗೌಡರ ನೆಮ್ಮದಿಗೆ ಭಂಗ ತರುವಂತ ಕೆಲಸವನ್ನ ಮಾಡಿದ್ದು ಯಾಕೆ? ಅಥವಾ ಈ ಸಂದರ್ಭದಲ್ಲೂ ಕೂಡ ಅವರ ಮನೆಯಲ್ಲಿ ಹೋಗಿ ಕೂತ್ಕೊಂಡು ಅವರ ಹೆಸರು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪದೇ ಪದೇ ಪ್ರಸಾರ ಆಗುವ ರೀತಿಯಲ್ಲಿ ಮಾಡಿದ್ ಯಾಕೆ ಅನ್ನೋದೇ ಜನರ ಪ್ರಶ್ನೆ. ಈ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಪದೇ ಪದೇ ಹೇಳ್ತಾ ಇದ್ರು, ನನ್ನನ್ನು ದೇವೇಗೌಡರನ್ನ ಎಳ್ಕೊಂಡು ಬರಬೇಡಿ, ನಮ್ಮ ಕುಟುಂಬ ಬೇರೆ ಅವರ ಕುಟುಂಬ ಬೇರೆ ಅಂತ ಪದೇ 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 ಆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಆದ್ರೆ ಅರೆಸ್ಟ್ ಆಗುವಂತ ಸಂದರ್ಭದಲ್ಲಿ ರೇವಣ್ಣವರಿಗೆ ನೆನಪಾಗಿದ್ದು ಅಪ್ಪನ ಮನೆ.
ಅಥವಾ ದೇವೇಗೌಡರ ಮನೆ. ರೇವಣ್ಣನವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು, ನಾನು ಅರೆಸ್ಟ್ ಆದಂಥ ವಿಚಾರ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಸುದ್ದಿ ಆಗತ್ತೆ, ಒಂದಷ್ಟು ಹೈಡ್ರಾಮಾ ಎಲ್ಲವೂ ಕೂಡ ಕ್ರಿಯೇಟ್ ಆಗುತ್ತೆ ಅಂತ. ಆದರೂ ಕೂಡ ಅಷ್ಟೆಲ್ಲ ಗೊತ್ತಿದ್ದು ದೇವೇಗೌಡರ ಮನೆಯಲ್ಲಿ ಅಡಗಿ ಕುಳಿತುಕೊಂಡು ಒಂದು ರೀತಿಯಲ್ಲಿ ದೇವೇಗೌಡರಿಗೆ ಮುಜುಗರ ತರುವಂಥ ಕೆಲಸವನ್ನ ರೇವಣ್ಣ ಮಾಡಿಬಿಟ್ರು. ಒಂದು ವೇಳೆ ನಿಮಗೆ ಅನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.